ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದೋ. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ, ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ ಐವತ್ತೈದನೇ ಪದ್ಯ. ಈಗಲೋ ಈ ಈ ದೇಹವಿನ್ಯಾವಾಗಲೂ ನಿಜವೆಂಬು ನಿಜವಲ್ಲವೆಂಬುದನೀಗ ತಿಳಿಯದೆ ಮಡದಿ ಮನೆ ವಾರ್ ಮನೆ ಮನೆ ವಾರ್ತೆಂದೆನುತ ರಾಗಲೋಭದಿ ಮುಳುಗಿ ಮುಂದಣ ತಾಗು ಬಾಗುಗಳರಿಯಸ ನಿನ್ನ ಸಮಾಗಮ ಬಯಸುವೆನು ರಕ್ಷಿಸು ನಮ್ಮ ನನವರತ. ಹಿಂದಿನ ಪದ್ಯದಲ್ಲಿ ಹೇಳಿದರು, ಗತಿ ಇಲ್ಲದವರಿಗೆ ಪರಮಾತ್ಮ ನೀನೇ ಗತಿಯಾಗಿದ್ಯಪ್ಪ, ಕೃಪೆ ಮಾಡಿ ನಮ್ಮ ಮೇಲೆ ಅನುಗ್ರಹ ಮಾಡು ಪರಮಾತ್ಮ, ನಮಗೆ ಸದ್ಗತಿಯನ್ನು ಕೊಡು. ಶರಣಾಗತ ವತ್ಸಲ ಅಂತ ಹೇಳಿ ಶ್ರುತಿ ವಚನಗಳಿವೆ. ಆ ರೀತಿಯಾಗಿ ನಿನ್ನನ್ನು ನಾನು ನಂಬಿದ್ದೇನೆ ಪರಮಾತ್ಮ, ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ, ಈಗಲೋ ಇನ್ಯಾವಾಗಲೋ ಈ ತನು ದೇಹ ಇನ್ಯಾವಾಗಲೂ ನಿಜವಲ್ಲವೆಂಬುದು. ಈ ದೇಹ ಈಗಲೋ ಯಾವಾಗಲೂ ಹೋಗುವಂಥದ್ದು, ಇದು ಸರ್ವಥಾ ಶಾಶ್ವತ ಅಲ್ಲ. ಅದನ್ನು ಗಮನಿಸದೆ ಹೆಂಡತಿ ಮನೆ ಮನೆ ಕೆಲಸ ಎಂದು ಭಾವಿಸಿ ನಾವೇನು ಮಾಡ್ತೇವೆ ಅಂದರೆ ಕಾಮ ಲೋಭಗಳಿಗೆ ಒಳಗಾಗಿ ಮುಂದಿನ ಆಗು ಹೋಗುಗಳನ್ನು ತಿಳಿಯದವನು ನಾನು ಪರಮಾತ್ಮ, ನಿನ್ನ ಸಮಾಗಮವನ್ನು ಬಯಸ್ತಾ ಇದ್ದೇನೆ ಪರಮಾತ್ಮ, ಸದಾ ನಮ್ಮನ್ನು ರಕ್ಷಿಸು ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ದೇಹ ಅನಿತ್ಯ, ಆದ್ದರಿಂದ ಉಳಿದವು ಎಲ್ಲವೂ ಅನಿತ್ಯವೇ. ದೇಹ ಸಂಬಂಧಿಸಿದಂತಹ ಎಲ್ಲವೂ ಅನಿತ್ಯವೇ. ಪರಮಾತ್ಮ ಒಬ್ಬನೇ ನಿತ್ಯ ಸಂಬಂಧಿಯಾದವನು. ಅವನಿಂದ ಅವನೊಂದಿಗೆ ಇರುವುದೇ ನಿತ್ಯವಾದ ನಿಜವಾದ ಪುರುಷಾರ್ಥ ಭಾವ ಅಂತ ಹೇಳ್ತಾ ಇದ್ದಾರೆ. ಇದು ದ್ವಾಸುಪರ್ಣ ಸಯುಜಾ ಸಖಾಯ ಎಂಬ ಉಪನಿಷದ್ವಾಣಿಯ ಅರ್ಥವೂ ಆಗಿದೆ. ಇಲ್ಲಿ ನಿಜವಲ್ಲ ಎಂಬುದಕ್ಕೆ ಸುಳ್ಳು ಅಂತ ಅರ್ಥ ಅಲ್ಲ, ಅನಿತ್ಯ ಅಶಾಶ್ವತ ಅಂತ ಅರ್ಥ ಇದೆ.
ಈ ದೇಹ ಹೋಗೋದು ನಿಶ್ಚಯ. ಜಾತಸ್ಯ ಹಿ ಧ್ರುವೋ ಮೃತ್ಯು ಅಂತ ಗೀತೆ ಗೀತೆಯಲ್ಲಿ ಹೇಳಿದ್ದಾರೆ. ಅದನ್ನೇ ವಾದಿರಾಜ ಸ್ವಾಮಿಗಳು ಒಂದು ಪದ್ಯದಲ್ಲಿ ಬರೀತಾರೆ. ಈಗಲೋ ಇನ್ಯಾವಾಗಲೋ ಈತನೋ ಪೋಗದಿರದು ಭೋಗದಾಶೆ ಬಿಡಿಸಯ್ಯ ನಾಗಶಯನ ನಳಿನ ನಯನ. ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಜನಿಸಿ ಬಂದೆ, ಅಂಬುಜಾಕ್ಷ ನೊಂದೆನಯ್ಯ. ಅಂದು ಮಾಡಿದ ಅಗದಿಂದ ಕುಂಭಿ ಪಾಕ ಮೊದಲಾದ ಕುತ್ಸಿತ ನರಕದಿ ಬಿದ್ದು ಉಂಬೋ ದುಃಖ ಬಿಡಿಸಯ್ಯ ಉದಧಿಶಯನ ಪುಣ್ಯಕಥನ ಅಂತ ಬೇಡ್ಕೊತಾರೆ. ಈ ದೇಹ ಇವತ್ತು ಆಮೇಲೆ ಯಾವಾಗಲೂ ಹೋಗುತ್ತೆ, ಆದರೆ ಆ ಭೋಗದ ಆಶೆಯಲ್ಲಿ ಬಿದ್ದು ನಿನ್ನನ್ನು ಮರೆತಿದ್ದೇನೆ ಪರಮಾತ್ಮ, ಹಾಗೆ ಮಾಡದಿರು ಪರಮಾತ್ಮ, ಆ ಭೋಗದ ಆಶೆಯನ್ನು ಬಿಡಿಸಯ್ಯ ಪರಮಾತ್ಮ ಅಂತ ಬೇಡ್ಕೊತಾರೆ. ಒಂದಲ್ಲ ಎರಡಲ್ಲ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಹುಟ್ಟಿ ಬಂದಿದ್ದೇನೆ. ಆಗೆಲ್ಲ ಮಾಡಿದ ಪಾಪದಿಂದ ಕುಂಭಿ ಪಾಕ ಮುಂತಾದ ನರಕದಲ್ಲಿ ಬಿದ್ದು ದುಃಖವನ್ನು ಅನುಭವಿಸಿದ್ದೆ. ಅಪ್ಪ, ಓದನ ಮಾತ್ರಕ್ಕೆ ಮರುಳಾದೆನಯ್ಯ ಅಂತ ಹೇಳ್ತಾ ಇದ್ದಾರೆ. ಹೊಟ್ಟೆಗೋಸ್ಕರ ಮಾಡಬಾರದ ಪಾಪಗಳನ್ನು ಮಾಡಿದ್ದೇನೆ. ಸಭೆಯಲ್ಲಿ ವಾದಿಸಿ ವೇದಶಾಸ್ತ್ರ ಉಪಾಸ್ ಉಪ ಉಪನ್ಯಾಸಗಳನ್ನೇ ಮಾಡ್ತೇನೆ. ಕ್ರೋಧರಹಿತರಾಗಿ ಕ್ರೋಧರಹಿತರಾಗಿ ಅವರು ಕೊಡಲು ಕೊಂಡಾಡುವೆನು, ಕೊಡದೇ ಇದ್ದರೆ ಅವರಿಗೆ ಬೈದು ಬರ್ತೇನೆ. ದೇಶ ದೇಶಗಳಿಗೆ ಧನದಾಸೆಗಾಗಿ ಪೋಗಿ ಪೋಗಿ ಬೇಸರದೆ ಕಂಡ ಕಂಡವರಿಗೆ ಬೇಡಿದ್ದೇನೆ ಪರಮಾತ್ಮ. ಕಾಸಿನ ಆಸೆಗೆ ಬಿದ್ದು ನಿನ್ನನ್ನು ಪೂಜಿಸದೆ ಮೋಸ ಹೋಗಿದ್ದೇನೆ ಪರಮಾತ್ಮ. ಸ್ನಾನ ಮೌನ ಇವೆಲ್ಲ ಮುಂದೆ ಮಂದಿ ಜನರಿಗೆ ತೋರಿಸ್ಲಿಕ್ಕೆ ಮಾಡ್ತೇನೆ. ಯಾವ ಮಾನವ ಮಾನವರು ಇಲ್ಲದಾಗ ಮೌನವಿಲ್ಲ, ಮಂತ್ರವಿಲ್ಲ. ಇವೆಲ್ಲ ಕೇವಲ ನಾಟಕಕ್ಕೆ ಮಾತ್ರ. ಧನ ಕೊಟ್ಟವರಿಗೆ ಜ್ಞಾನವನ್ನು ಹೇಳ್ತೇನೆ. ಧ್ಯಾನಿಸದೆ ಹೊಟ್ಟೆಯನ್ನು ಹೊಡೆದು ನಿನ್ನನ್ನು ಮರೆತಿದ್ದೇನೆ ಪರಮಾತ್ಮ. ಹೆಣ್ಣು ಮಣ್ಣು ಹೊನ್ನಾಸೆಗೆ ಬಿದ್ದು ಈ ಜಗತ್ತಿನಲ್ಲಿ ಮುಳುಗಿ ಹೋಗಿಬಿಟ್ಟಿದ್ದೇನೆ. ನಿನ್ನ ವಾರ್ತೆ ಕರ್ಣ ಕೇಳದು, ಅನ್ಯ ವಾರ್ತೆಗೆ ಹೊತ್ತು ಸಾಲು. ಎಷ್ಟು ಚೆನ್ನಾಗಿ ಹೇಳ್ತಾರೆ. ನಿನ್ನ ಮಹಿಮೆ ಕೇಳಲಿಕ್ಕೆ ನನ್ನ ಕಿವಿ ನಡೆಯ ಬರೋದಿಲ್ಲ, ಆದರೆ ಹಾಳು ಹರಟೆಗೆ ತಯಾರಾಗಿದೆ ಅದು. ಭಕ್ತರಲ್ಲೇ ದೇವರ ಮನೆಗೆ ಹೋಗಿ ನಂಬದೆ ನಿನ್ನ ಚರಣವನ್ನು ಅಲ್ಲಿ ಅನ್ನವನ್ನು ಉಂಡು ಬರ್ತೇನೆ. ವಿಷಯಗಳಿಗೆ ಡಂಬನಾಗಿ ಕೆಟ್ಟೋಗಿದ್ದೇನೆ ಪರಮಾತ್ಮ, ಭೂಮಿಗೆ ಭಾರನಾಗಿದ್ದೇನೆ, ನಿನ್ನನ್ನು ಮರೆತು ಬಿಟ್ಟಿದ್ದೇನೆ ಪರಮಾತ್ಮ. ವೃದ್ಧಾಗಿದ್ದೇನೆ, ಹಲ್ಲುಗಳೆಲ್ಲ ಬಿದ್ದು ಹೋಗಿದೆ, ಕಣ್ಣು ಕಾಣಿಸ್ತಾ ಇಲ್ಲ, ಎದ್ದು ನಿಲ್ಲಿಕ್ಕಾಗ್ತಾ ಇಲ್ಲ. ಉದ್ಧರಿಸಯ್ಯ ಹಯವದನ, ತಿದ್ದು ಮನವ ನಿನ್ನ ಪಾದ ಪದ್ಮವ ನೆನೆವಂತೆ ಮಾಡು, ಪೊದ್ದಿದವರ ಪೊರೆವ ಕರುಣಾಸಿಂಧು ನೀನೇ ಎನಗೆ ಬಂಧು ಅಂತ ಹೇಳ್ತಾರೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಈಗಲೋ ಇನ್ಯಾವಾಗಲೋ ಅಂತ ಹೇಳಿದ್ರಲ್ಲ. ಅದರಿಂದ ಇದನ್ನು ಮರೆತು ವರ್ಣಾಶ್ರಮ ಧರ್ಮಗಳನ್ನು ಬಿಡಬೇಡ, ವರ್ಣಾಶ್ರಮ ಧರ್ಮಗಳನ್ನು ಮಾಡು ಅಂತ ಹೇಳ್ತಾರೆ. ಭಗವದ್ಗೀತೆ ನಿಜವಲ್ಲ ಅಂದರೆ ಮಾಯಾವಾದಿಗಳು ಹೇಳುವಂತೆ ಮಿಥ್ಯೆ ಅಂತ ಅರ್ಥ ಅಲ್ಲ, ಅನಿತ್ಯ ಅಂತ ಅರ್ಥ ಹೇಳ್ತಾ ಇದ್ದಾರೆ. ಆಗಮಾಪಾಯಿನೋ ನಿತ್ಯ, ಈ ಭಗವದ್ಗೀತೆ ಎರಡನೇ ಅಧ್ಯಾಯ ಹದಿನಾಲ್ಕನೇ ಶ್ಲೋಕ ಹೇಳಿದ್ದಾರೆ ಪರಮಾತ್ಮ. ಈ ದೇಹ ಬರುತ್ತೆ ಹೋಗುತ್ತೆ ನಿಜ, ಆದರೆ ಆ ಸಮಯವನ್ನು ಹಾಳು ಮಾಡಬೇಡ. ಮಡದಿ, ಮಕ್ಕಳು ಮೊದಲಾದವುಗಳ ಬಗ್ಗೆ ಅಭಿಮಾನಕ್ಕೊಳಗಾಗಿ ಅವುಗಳ ಹತ್ತೆ ಗಮನವನ್ನು ಇಟ್ಟು ಮುಖ್ಯವಾಗಿರುವಂತಹ ಸ್ವಾಮಿಯಾಗಿ ಮುಖ್ಯನಾಗಿರುವಂತಹ ಸ್ವಾಮಿಯನ್ನು ಮರೆಯಬೇಡ. ನಾವೇನು ಮಾಡ್ತೇವೆ, ಮರೆತು ಬಿಡ್ತೇವೆ. ಅದರಿಂದಾಗಿ ಸಕಲ ವಿಧವಾದ ಅನರ್ಥಕ್ಕೆ ಗುರಿಯಾಗ್ತೇವೆ. ಅವುಗಳ ಬಗ್ಗೆ ಅನಿತ್ಯ ಎಂಬ ಎಚ್ಚರವನ್ನು ಹೊಂದಿ ಸೂಕ್ತ ರೀತಿಯಲ್ಲಿ ಅವುಗಳ ಚಿಂತನೆಯನ್ನು ಮಿತಿಗೊಳಿಸಿ ಎಷ್ಟು ಬೇಕೋ ಅಷ್ಟು ಮಾಡಿರಿ, ಬಿಟ್ಟು ಹೋಗಿ ಸಂಸಾರ ಬಿಟ್ಟು ಹೋಗ್ರಿ ಅಂತ ಹೇಳ್ತಾ ಇಲ್ಲ. ಯಾವಾಗಲೂ ಪರಮಾತ್ಮನನ್ನೇ ಸ್ಮರಿಸುವುದು ಉದ್ಧಾರದ ಹಾದಿ ಅಂತ ಹೇಳ್ತಾ ಇದ್ದಾರೆ.
ಭಾಗವತದಲ್ಲಿ ಬಂದಿದೆ, ರಾಯ ಕಲಶ ಕಲಶ ಕಲತ್ರ ಪಶವಃ ಸುತಾದಯೋ ಗೃಹಾಮಹಿ ಕುಂಜರಕೋಶಭೂತಯಃ ಸರ್ವೇರ್ಥಕಾಮಾ ಕಾಮಾಃ ಕ್ಷಣಭಂಗುರಾಯುಷಃ ಕುರುವಂತಿ ಮರ್ತ್ಯಸ್ಯ ಕಿಯತ್ ಪ್ರಿಯಂ ಚಲಾಹ ಹೇಳ್ತಾ ಇದ್ದಾರೆ. ನಾವೇನು ಮಾಡ್ತೇವೆ ಅಂತಂದರೆ ಹೆಂಡತಿ, ಮಕ್ಕಳು, ಮನೆ, ಏನೇನೋ ಆಕ್ಷ ಆಶೆಗೆ ಒಳಗಾಗಿ ಅವುಗಳಿಗೆ ಜೀವ ಏನು ಮಾಡ್ತಾನೆ ಅಂದರೆ ಅವಳಿಗೆ ಅನಗತ್ಯವಾಗಿರುವಂತಹ ಪ್ರಾಶಸ್ತ್ಯ ಕೊಡ್ತಾನೆ. ಪ್ರಾಶಸ್ತ್ಯ ಕೊಡಬೇಡ ಅಂತ ಹೇಳ್ತಾರೆ, ಎಷ್ಟು ಕೊಡಬೇಕು ಅಷ್ಟು ಕೊಡ್ರಿ. ಅದನ್ನೇ ತಿಳಿಸ್ಲಿಕ್ಕೆ ಈ ಪದ್ಯ ಹೊರಟಿದೆ. ಇಂತಹ ಅವಿವೇಕದಿಂದ ಏನಾಗುತ್ತೆ ಅಂದರೆ ಅನರ್ಥಕ್ಕೆ ಕಾರಣವಾಗುತ್ತೆ. ಇಲ್ಲಿ ತಾಗು ಬಾಗುಗಳು ಅಂತ ಹೇಳಿದ್ದಾರೆ. ತಾಗು ಬಾಗುಗಳು ಅಂತಂದರೆ ಆಗು ಹೋಗುಗಳು ಅಂತ ಅರ್ಥ. ಪರಮಾತ್ಮನ ಸಮಾಗಮನ ಬಯಸುವುದು ಎಂದರೆ ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ ಎಂಬ ನಾಲ್ಕು ಮುಕ್ತಿಗಳಲ್ಲಿ ಒಂದನ್ನು ಪಡಿಬೇಕು ಅಂತ ಅರ್ಥ. ಪರಮಾತ್ಮ ನಮ್ಮ ಜೊತೆಗೆ ಸರಾ ಸದಾ ಇದ್ದಾನೆ, ಆ ಪರಿವೆ ನಮಗೆ ಇಲ್ಲವೇ ಇಲ್ಲ. ಹಾಗೆ ಇಲ್ಲದಂತೆಯೇ ಸರಿ ಅಂತ ಹೇಳ್ತಾರೆ. ಆ ಪರಿವೆ ಅದು ಎಚ್ಚರ ಬಂದಾಗಲೇ ಮಾತ್ರ ಪರಮಾತ್ಮನ ನಿಜವಾದ ಸಮಾಗಮ ಅಂತ ಅನ್ಸ್ಕೊಳ್ಳುತ್ತೆ. ಆದ್ದರಿಂದ ಹೃದಯದಲ್ಲಿ ನೆಲೆಸಿರುವಂತಹ ಅವನನ್ನು ಸಾಕ್ಷಾತ್ಕರಿಸಿಕೊಂಡು ಮುಕ್ತಿಯನ್ನು ಪಡೆಯುವುದೇ ಜೀವನದ ಮುಖ್ಯ ಉದ್ದೇಶವಾಗಿದೆ. ಕನಕದಾಸರು ಒಂದು ಹಾಡಿನಲ್ಲಿ ತಾನ್ಯಾರು ತನ್ನ ದೇಹವ್ಯಾರು ದಿವ್ಯ ಜ್ಞಾನದಲ್ಲಿ ತಿಳಿದಾತ ಪರಮಯೋಗಿ ಅಂತ ಹೇಳ್ತಾ ಇದ್ದಾರೆ. ಈ ದೇಹ ಸ್ಥಿರ ಪಂಜರ ಇತ್ಯಾದಿಗಳಿಂದ ನರಗಳಿಂದ ತೊಗಲಿಂದ ಮಾಂಸದಿಂದ ತುಂಬಿದೆ. ಅದರ ಮೇಲೆ ಬಹಳ ಮೋಹ ಇಡಬೇಡ. ಆರೋಗ್ಯದಿಂದ ಇರುವಷ್ಟು ಎಷ್ಟು ಬೇಕೋ ಅಷ್ಟೇ ಇಡು. ಒಂಬತ್ತು ತಿಂಗಳು ನವಮಾಸ ತಾಯಿಯ ಮಾತೆಯ ಉದರದಿ ಬಂದು ಬೆಳೆಸಿ ಬೆಳೆದು, ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ಬಂದು ಬೆಳೆದು ಈ ಸಂಸಾರಕ್ಕೆ ಬಂದಿದ್ದಿ, ಇದನ್ನು ತಿಳ್ಕೊ. ಘೋರ ಸಂಸಾರ ತನುವೆಂದು ತನ್ನಲ್ಲಿ ತಿಳಿದು ಗೇರು ಹಣ್ಣಿನ ಬೀಜದಂತೆ ಹೊರಟು ಮಾರಪಿತ ಕೆಲಕ್ಕಾಗಿ ನೆಲೆಯಾದಿಕೇಶನ ಪಾದಬಾರಿಸ ನಂಬಿದವೇ ನಂಬಿದವನೇ ಪರಮಯೋಗಿ ಅಂತ ಹೇಳ್ತಾರೆ. ಆದ್ದರಿಂದ ಮತ್ತೆ ಈ ಸಂಸಾರಕ್ಕೆ ಬರದಂತೆ ಅವನನ್ನು ನಂಬಿ ಅವನಲ್ಲಿಯೇ ಭಕ್ತಿ ಇಟ್ಟವನು ಅವನೇ ಯೋಗಿ ಅಂತ ಹೇಳ್ತಾರೆ. ಆದ್ದರಿಂದ ಪರಮಾತ್ಮ ಇಲ್ಲಿ ಹೇಳ್ತಾ ಇದ್ದಾರೆ, ಇಂತಹ ದೇಹದ ಇದನ್ನು ನಾನು ಮುಳುಗಿಸಿ ಬಿಡಬೇಡಪ್ಪ, ಮುಳುಗಿ ಹೋಗಿಬಿಟ್ಟಿದ್ದೇನೆ. ನಿನ್ನ ಸಮಾಗಮ ಆಗುವಂತೆ, ನಿನ್ನ ಅನುಗ್ರಹ ಆಗುವಂತೆ ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ನೋಡಿ, ಒಂದೊಂದು ಪದ್ಯದಲ್ಲಿ ಎಷ್ಟು ಸುಂದರವಾಗಿ ಬೇಡ್ಕೋತಾ ಇದ್ದಾರೆ. ಮಾಸು ರಕ್ತದ ಮಡುವಿನಲ್ಲಿ ನವಮಾಸ ಜನನಿಯ ಜಠರದೊಳಗಿರುವ ವಾಸಭಯದಲ್ಲಿ ವೃತ್ತಿಯನ್ನು ಕಲ್ಪಿಸಿದ ಪ್ರಭುವಾರು. ನೀ ಸಲುಹಿದನಲ್ಲವೇ ಕರುಣಾ ಸಮುದ್ರನು ನೀನಿರಲು ಕಮಲಾಸನನ ಹಂಗೇಕೆ ರಕ್ಷಿಸು ನಮ್ಮನನವರತ. ಮಾಂಸ ಹಾಗೂ ರಕ್ತದ ಮಡುವಿನಲ್ಲಿ ಒಂಬತ್ತು ತಿಂಗಳ ಕಾಲ ತಾಯಿಯ ಹೊಟ್ಟೆಯಲ್ಲಿದ್ದೆ. ಆ ಸಮಯದಲ್ಲಿ ನನ್ನನ್ನು ರಕ್ಷಿಸಿದವನು ಯಾರಪ್ಪ? ನೀನೇ, ಬೇರೆ ಯಾರೂ ಅಲ್ಲ. ಹಾಗೆ ನೀನು ಸಲಹಿದವನು ನೀನೇ. ಅಂತಹ ಪರಮಾತ್ಮ, ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ನೀನಿರಬೇಕಾದ್ರೆ ಕಮಲಾಸನ ಅಂದರೆ ಬ್ರಹ್ಮದೇವರ ಹಂಗ್ಯಾಕಪ್ಪ ನಮ್ಮನ್ನು ರಕ್ಷಿಸು ಅಂತ ಬೇಡ್ಕೊತಾರೆ. ಈ ಪದ್ಯದಲ್ಲಿ ಗರ್ಭವಾಸಂತಹ ದುರ್ಭರವಾಗಿರುವಂತಹ ಪ್ರಸಂಗದಲ್ಲಿಯೂ ಸಹ ರಕ್ಷಿಸಿರುವಂತಹ ಹೇ ಭಗವಂತ ಶ್ರೀಹರಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ತಾಯಿಯ ಗರ್ಭದಲ್ಲಿ ಒಂಬತ್ತು ತಿಂಗಳು ಕಳೆಯುವುದು ಸಾಮಾನ್ಯವಾಗಿ ಗರ್ಭವಾಸ, ಒಂಬತ್ತು ತಿಂಗಳು ತಾಯಿ ಹೊಟ್ಟೆಯಲ್ಲಿ ಇರ್ತಾರೆ. ಆ ಸಮಯದಲ್ಲಿ ಆ ಜೀವಕ್ಕೆ ಹೊರಗಿನ ಆಹಾರ ಸಿಗೋದಿಲ್ಲ. ಆ ಜೀವಕ್ಕೆ ಆಹಾರ ತಲುಪಿಸುವನು ಆ ಹೊಟ್ಟೆಯಲ್ಲಿ ಪರಮಾತ್ಮನೇ. ಆ ವ್ಯವಸ್ಥೆಯನ್ನು ಪರಮಾತ್ಮ ಮಾಡಿದ್ದಾನೆ. ಅಂತಹ ಒಂಬತ್ತು ತಿಂಗಳವರೆಗೆ ಜೀವಿಗೆ ಆಹಾರವನ್ನು ನೀಡುವ ಮೂಲಕ ಪರಮಾತ್ಮ ಅವನನ್ನು ರಕ್ಷಿಸುವ ಪರಿ ಅತ್ಯಂತ ಅನನ್ಯವಾಗಿದೆ, ಮೋಘವಾಗಿದೆ. ಆಗ ಆ ಕೂಸನ್ನು ಹೊರಗಿನಿಂದ ಯಾರೂ ರಕ್ಷಿಸಲಿಕ್ಕಾಗೋದಿಲ್ಲ. ಎಂದಿಗೂ ಯಾವತ್ತೂ ಗರ್ಭವಾಸದ ದುಃಖವಿಲ್ಲದಂತಹ ಪರಮಾತ್ಮ ಗರ್ಭವಾಸ ಹೊಂದಿರುವ ಜೀವಿಗಳಿಗೆ ಹಾಗೆ ರಕ್ಷಣೆ ಮಾಡುವುದು ಅವನ ಅಪಾರ ಕರುಣಾ ಸಮುದ್ರತ್ವವನ್ನು ತೋರಿಸುತ್ತೆ. ಅದಕ್ಕೆ ಕರುಣಾ ಸಮುದ್ರ ಅಂತ ಹೇಳ್ತಾ ಇದ್ದಾರೆ. ಭಾಗವತದಲ್ಲಿ ಬಂದಿದೆ, ಸರಕ್ಷಿತ ರಕ್ಷಿತೋ ಯೋ ಯೋಹಿ ಗರ್ಭೆ, ಸಪ್ತಮ ಸ್ಕಂದದಲ್ಲಿ ಬಂದಿದೆ. ಯಾವನು ನಮ್ಮನ್ನು ಗರ್ಭದಲ್ಲಿ ರಕ್ಷಣೆ ಮಾಡಿದ್ದಾನೆ ಅವನೇ ನಮ್ಮನ್ನು ಯಾವಾಗಲೂ ರಕ್ಷಣೆ ಮಾಡ್ತಾನೆ ಅಂತ ಹೇಳಿ. ಇದೇ ತೋರಿಸುತ್ತೆ ಜೀವನ ಎಷ್ಟು ಅಸ್ವತಂತ್ರನಾಗಿದ್ದಾನೆ ಅಂತ ಹೇಳಿ.
ಭಾಗವತದಲ್ಲಿ ತೃತೀಯ ಸ್ಕಂದದಲ್ಲಿ ಕಪಿಲ ಗೀತೆಯಲ್ಲಿ ಗರ್ಭವಾಸದ್ದು ಇದನ್ನು ಹೇಳಿದ್ದಾರೆ. ಅದನ್ನೇ ಇಲ್ಲಿ ಪದ್ಯದಲ್ಲಿ ತರ್ತಾ ಇದ್ದಾರೆ. ನಮಗೆ ಮಾಡಿ ಒಬ್ಬರು ಯಾರು ನಮಗೆ ಉಪಕಾರ ಮಾಡಿದರೆ ನಮಗೆ ಅವರ ಬಗ್ಗೆ ಗೌರವ ಹುಟ್ಟಿಸ್ ಹುಟ್ಟುತ್ತೆ. ಪರಮಾತ್ಮನಿಂದ ನಮಗಾದ ಈ ಉಪಕಾರದ ಅರ ಅರಿವು ನಮಗೆ ಗೊತ್ತಾದಾಗ ಅವನಲ್ಲಿ ಭಕ್ತಿ ಹುಟ್ಟುತ್ತೆ. ಹುಟ್ಟು ಸಾವು ಇದು ಜೀವನ್ ಜೀವಕ್ಕೆ ನಿರಂತರವಾಗಿದೆ. ಈ ಶೃಂಖಲೆಯಿಂದ ಮುಕ್ತನಾದಾಗ ಮಾತ್ರ ಜೀವನಿಗೆ ಮುಕ್ತಿಯಾಗುತ್ತೆ. ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ, ಭಗವದ್ಗೀತೆಯಲ್ಲಿ ಪರಮಾತ್ಮ ಹೇಳಿದ್ದಾನೆ. ಹುಟ್ಟುತ್ತಾನೆ, ಹೋಗ್ತಾನೆ, ಸಾಯ್ತಾನೆ, ಮತ್ತೆ ಹುಟ್ಟುತ್ತಾನೆ, ಮತ್ತೆ ಹಿಂಗೆ ನಡೀತಾ ಇರುತ್ತೆ. ಇಂತಹ ಸೃಷ್ಟಿ ಕಾರ್ಯ ತ್ರಿಮೂರ್ತಿಗಳಲ್ಲಿ ಒಬ್ಬರಾಗಿರುವಂತಹ ಬ್ರಹ್ಮದೇವರದು ಅಂತ ಹೇಳಿ ಸೃಷ್ಟಿ ಕಾರ್ಯವನ್ನು ಬ್ರಹ್ಮದೇವರು ಮಾಡ್ತಾರೆ ಅಂತ ಹೇಳಿ ಶಾಸ್ತ್ರದಲ್ಲಿ ಬಂದಿದೆ. ಅದಕ್ಕೆ ಕಮಲಾಸನನ ಹಂಗೇಕೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಹಂಗು ಎಂದರೆ ಹುಟ್ಟಿ ಸಾಯುವ ಪ್ರಕ್ರಿಯೆ. ಪರಮಾತ್ಮ ಕರುಣೆಯಿಂದ ಮುಕ್ತಿ ಲಭಿಸಿದಾಗ ಈ ಸಂಕೋಲೆಯಿಂದ ನಾನು ಹೊರಗೆ ಬರ್ತೇನೆ. ಹುಟ್ಟೋದೇ ಇಲ್ಲ, ಸಾಯೋದಂತೂ ಇಲ್ಲವೇ ಇಲ್ಲ. ಪರಮಾತ್ಮನ ಅನುಗ್ರಹದಿಂದಲೇ ಮುಕ್ತಿ ಲಭಿಸುತ್ತೆ. ಆವಾಗಲೇ ನಾವು ಹುಟ್ಟು ಸಾವುಗಳಿಂದ ದೂರ ಆಗ್ತೇವೆ ಅನ್ನುವುದನ್ನು ತಿಳ್ಕೋಬೇಕು ಅಂತ ಹೇಳಿ ಹೇಳ್ತಾರೆ. ಅದನ್ನೇ ಕನಕದಾಸರು ಒಂದು ಪದ್ಯದಲ್ಲಿ ತಲ್ಲಣಿಸಿದರು ಕಂಡ್ಯ ತಾಳು ಮನವೇ ಅಂತ ಹೇಳ್ತಾ ಇದ್ದಾರೆ. ಮಮ ಸ್ವಾಮಿ ಸಂರಕ್ಷಿಸುವ ಸಂದೇಹ, ರಕ್ಷೆ ರಕ್ಷಣೆ ಮಾಡೇ ಮಾಡ್ತಾನೆ, ಸಂದೇಹ ಮಾಡಬೇಡ. ಬೆಟ್ಟದ ತುದಿಯಲ್ಲಿ ಬೆಳೆದ ವೃಕ್ಷಗಳಿಗೆ ಯಾರು ನೀರು ಹಾಕಿದಾರಪ್ಪ? ಆ ಬೆಟ್ಟದಾಗ ಹೋಗಿ ಯಾರು ನೀರು ಹಾಕಿ ಬಂದಾರೆ ದಿನ ಗಿಡಗಳಿಗೆ? ಹುಟ್ಟಿಸಿದ ಸ್ವಾಮಿ ತಾ ಹೊಣೆಗಾರನಾದ ಮೇಲೆ ಕೊಟ್ಟು ರಕ್ಷಿಸುವನು, ಇದಕ್ಕೆ ಸಂದೇಹ ಬೇಡ. ಹುಟ್ಟಿಸಿದ ಮೇಲೆ ಪರಮಾತ್ಮ ರಕ್ಷಣೆ ಮಾಡಿಯೇ ಮಾಡ್ತಾನೆ. ಅಡವಿಯೊಳಗಾಡುವ ಮೃಗ ಜಾತಿ ಪಕ್ಷಿಗಳಿಗೆ ಅಡಿಗಡಿಗೆ ಆಹಾರ ಇತ್ತವರು ಯಾರಪ್ಪ? ಅಡವಿಯಲ್ಲಿ ಎಷ್ಟೋ ಮೃಗ ಪಕ್ಷಿಗಳಿವೆ, ಅವಳಿಗೆ ಯಾರು ದಿನ ಹೋಗಿ ಪ್ರತಿ ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಯಾರು ಆಹಾರ ಆಹಾರ ಕೊಟ್ಟಾರೇನೋ? ಪಡೆದ ಜನನಿಯಂತೆ ಸಾರಥಿಯಾಗಿ ತಾ ಬಿಡದೆ ರಕ್ಷಿಸುವನು, ಇದಕ್ಕೆ ಸಂದೇಹ ಬೇಡ. ಹೇಗೆ ತಾಯಿ ತನ್ನ ಮಗುವನ್ನು ರಕ್ಷಣೆ ಮಾಡ್ತಾಳೆಯೋ ಪ್ರತಿ ಕ್ಷಣಕ್ಕೆ ಅವನನ್ನು ನಿಂತು ರಕ್ಷಣೆ ಮಾಡ್ತಾಳೆ. ಸಾರಥಿ ಅಂತ ಹೇಳಿದ್ರು. ಸಾರಥಿ ಹೇಗೆ ತನ್ನ ಕೂತಿರುವ ಆ ಸ್ವಾಮಿಗೆ ರಕ್ಷಣೆ ಮಾಡ್ತಾನೋ ಹಾಗೆ ಪರಮಾತ್ಮ ನಮ್ಮನ್ನು ಪ್ರತಿ ಕ್ಷಣಕ್ಕೂ ರಕ್ಷಣೆ ಮಾಡ್ತಾನೆ, ಅದರ ಬಗ್ಗೆ ಸಂದೇಹ ಮಾಡಬೇಡ. ಕಲ್ಲೊಳಗೆ ಪುಟ್ಟಿ ಕೂಗುವ ಮಂಡುಕಗಳಿಗೆ ಅಲ್ಲಿ ಹೋಗಿ ಆಹಾರವಿತ್ತವರಾರು? ಕಲ್ಲುಗಳಲ್ಲಿ ಕಪ್ಪೆಗಳಿರ್ತವೆ, ಎಲ್ಲೋ ಅಡಿಗೆ ಕೂತಿರ್ತವೆ, ಅಲ್ಲಿ ಹೋಗಿ ಯಾರು ಆಹಾರ ಕೊಟ್ಟಿರೇನೋ ಅದಕ್ಕೆ? ಬಲ್ಲಿದನು ಕಾಗಿ ನೆಲೆಯಾದಿ ಕೇಶವರಾಯ ನಿಲ್ಲದೇ ರಕ್ಷಿಪನು, ಇದಕ್ಕೆ ಸಂದೇಹ ಬೇಡ. ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ಕೇಶವ ನಮ್ಮನ್ನು ಬಿಡದೆ ರಕ್ಷಣೆ ಮಾಡ್ತಾನೆ, ಅದರ ಬಗ್ಗೆ ಸಂದೇಹ ಮಾಡಬೇಡ, ಆ ಪರಮಾತ್ಮನನ್ನು ನಂಬು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಕಮಲ ಹಾಗೆ ನಮ್ಮನ್ನು ರಕ್ಷಿಸು ನಮ್ಮನ್ನು ಅನವರತ ಅಂತ ಈ ಪದ್ಯದಲ್ಲಿ ಬೇಡ್ಕೊತಾರೆ. ಅಪ್ಪ ಪರಮಾತ್ಮ, ತಾಯಿ ಹೊಟ್ಟೆಯಲ್ಲಿ ರಕ್ಷಿಸಿದವನು ನೀನೇ, ಹುಟ್ಟಿ ಬಂದ ಮೇಲೆ ಪ್ರತಿ ಕ್ಷಣಕ್ಕೂ ರಕ್ಷಿಸಿದವನು ನೀನೇ. ಅಂತಹ ಕರುಣ ಸಮುದ್ರ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡು ಅಂತ ಹೇಳಿ ಈ ಪದ್ಯದಲ್ಲಿ ಬೇಡ್ಕೊಂಡಿದ್ದಾರೆ. ಪಂಚಭೂತದ ಕಾಯದೊಳು ನೀ ವಂಚಿಸದೇ ಇರುತ್ತಿರಲು ಪೂರ್ವದ ಸಂಚಿತ ಫಲವೆನ್ನೇ ವೆನ್ನಲೇಕಿದ ಮರುಳತನದಿಂದ ಮಿಂಚಿದವರೆನ್ನುಂಟೆ ತಿಳೆ ಪ್ರಪಂಚವೆಲ್ಲಕ್ಕೆ ತಪ್ಪಿದವನಿ ಕೊಂಚದವನೇ ಕೃಷ್ಣ ರಕ್ಷಿಸು ನಮ್ಮನವರತ. ಪಂಚಭೂತಗಳಿಂದ ಆಗಿರುವಂತಹ ಈ ದೇಹದೊಳಗೆ ನೀನು ವಂಚನೆ ಮಾಡದೆ ಯಾವಾಗಲೂ ಇರುತ್ತಿರುವಾಗ ನಾನು ಈ ಇದನ್ನು ಹಿಂದಿನ ಸಂಚಿತ ಕರ್ಮದ ಫಲ ಎಂದು ಏಕೆ ಎನ್ನಬೇಕು? ಈ ರೀತಿ ಮರುಳತನದಿಂದ ಹುಚ್ಚುತನದಿಂದ ಅಭ್ಯುದಯವನ್ನು ಕಾಣೋದಿಲ್ಲ. ಪ್ರಪಂಚಕ್ಕೆಲ್ಲ ಹೊರತಾದವನು ನೀನೇ, ನೀನು ಸಾಮಾನ್ಯದವನಲ್ಲಪ್ಪ ಪರಮಾತ್ಮ ಶ್ರೀಕೃಷ್ಣ ಶ್ರೀಹರಿ, ನಮ್ಮನ್ನು ಯಾವಾಗಲೂ ರಕ್ಷಿಸು ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ನೋಡ್ರಿ, ಒಂದೊಂದು ಪದ್ಯದಲ್ಲಿ ಎಷ್ಟು ಚೆನ್ನಾಗಿ ಬೇಡ್ಕೋತಾರೆ ಆ ಪರಮಾತ್ಮನಿಗೆ. ಇದರ ವಿವರವನ್ನು ನಾಳಿನ ದಿವಸ ನೋಡೋಣ. ಒತ್ತಿ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.